ನರೇಗಾ ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಇದರಿಂದ ಬಡವರಿಗೆ ಸೇರಬೇಕಾದ ಹಣದಲ್ಲಿನೂ ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಕನ್ನ ಹಾಕ್ತಾ ಇದ್ದಾರೆ. ಇದಕ್ಕೆ ಮುಕ್ತಿ ಯಾವಾಗ ಅನ್ನುವಂಥದ್ದು ಇಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ. ನರೇಗಾ ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ ನಡೀತಾನೆ ಇದೆ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಕಂಡು ಬಂದಿದೆ. ಎನ್ಎಂಎಂಎಸ್ ಹಾಜರಾತಿ ತಪ್ಪಾಗಿ ಸೆರೆ ಹಿಡಿದ ಸಿಬ್ಬಂದಿಯ ಮೇಲೆ ಕ್ರಮವನ್ನ ತೆಗೆದುಕೊಂಡಿಲ್ಲ. ಬಡವರಿಗೆ ಸೇರಬೇಕಾದ ಹಣಕ್ಕೆ ಕನ್ನ ಹಾಕ್ತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಹಾಜರಾತಿಯಲ್ಲಿ ಮಹಿಳೆ, ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಪುರುಷರ ಚಿತ್ರ ಪ್ರತ್ಯಕ್ಷ ಆಗುತ್ತೆ. ಇದು ಹೇಗ್ ಸಾಧ್ಯ? ಎನ್ಎಂಎಂಎಸ್ ಹಾಜರಾತಿ ಈ ಆಪ್ ಭ್ರಷ್ಟಾಚಾರಕ್ಕೆ ಅನುಕೂಲ ಮಾಡಿ ಕೊಡ್ತಾ ಇದೆ ಏನು? ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಮೊಬೈಲ್ ಮಾನಿಟರಿಂಗ್ ಸಿಸ್ಟಮ್ ಆಪ್ ಆಗಿ ಇದು ಬಂದಿರುತ್ತೆ. ಬೆಳಗಾವಿಯ ಅಂಬಡಗಟ್ಟಿ ಗ್ರಾಮದ ಕೆಂಪು ಕೆರೆ ಆಳ ಹೆಚ್ಚಿಸುವಂತಹ ಕಾಮಗಾರಿ ಕಾಮಗಾರಿಯ ಹಾಜರಾತಿಯಲ್ಲಿ ಕಾರ್ಮಿಕರ ಛಾಯಾಚಿತ್ರ ಇಲ್ಲಿ ಗೋಲ್ಮಾಲ್ ಆಗ್ತಾ ಇದೆ. ಗ್ರಾಮಾಂತರ ಜನರ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗ್ಬೇಕು, ಹಾಗೆ ಆರ್ಥಿಕ ಸ್ವಾವಲಂಬನೆಗೆ ಸರ್ ಇದು ಒಂದು ಸಹಾಯಕ ಸಹಾಯಕ ಆಗ್ಬೇಕು. ಈ ಒಂದು ಉದ್ದೇಶಕ್ಕಾಗಿ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂದಿರುತ್ತೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷ ಯೋಜನೆಯಲ್ಲಿ ಇದು ಒಂದಾಗಿರುತ್ತೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಸಾಕಷ್ಟು ಬಡ ಕುಟುಂಬಗಳಿಗೆ ಇದು ಅನುಕೂಲ ಆಗುತ್ತೆ. ಇಲ್ಲಿ ನಡೀತಾ ಇರೋದು ನೋಡಿ, ಹಾಜರಾತಿಯಲ್ಲಿ ಇಬ್ಬರ ಮಹಿಳೆಯ ಹೆಸರಿರುತ್ತೆ, ಆದ್ರೆ ಛಾಯಾಚಿತ್ರದಲ್ಲಿ ಅವರ ಹೆಸರು ಇರೋದಿಲ್ಲ. ಒಂದು ಕಡೆಗೆ ಹಾಜರಾತಿಯಲ್ಲಿ ಪುರುಷನ ಹೆಸರು ಇರ್ಬೋದು, ಮತ್ತೊಂದು ಕಡೆಗೆ ಮಹಿಳೆಯ ಛಾಯಾಚಿತ್ರ ಇರುತ್ತೆ. ಹೀಗೆ ಅದಲು ಬದಲು ಆಗ್ತಾ ಇದ್ದಾವೆ ಯಾಕೆ? ಏನೇ ಆದ್ರೂ ಇಲ್ಲಿ ಪಿ ಡಿ ಒ ಇಂದ ಹಣ ಸ್ಯಾಂಕ್ಷನ್ ಆಗಿರುತ್ತೆ. ಆದ್ರೆ ಈ ಮೇಲ್ನೋಟಕ್ಕೆ ಇಲ್ಲಿ ಕಾಣ್ತಾ ಇರೋದು ಅಧಿಕಾರಿಗಳ ವರ್ಗ ಏನಿದೆ ಇಲ್ಲಿ, ಅಧಿಕಾರಿಗಳ ವರ್ಗ, ಆಮೇಲೆ ಪಿ ಡಿ ಒ ಇವರ ಕೈವಾಡ ಇದೆ. ಈ ನರೇಗಾ ಯೋಜನೆ ಏನಿರುತ್ತೆ, ಈ ಕೆಲಸಕ್ಕೆ ಅಂತ ಇಲ್ಲಿ ಬಂದಾಗ ಹಾಜರಾತಿಯಲ್ಲಿ ಮಹಿಳೆಯರ ಹೆಸರಿದ್ದಾಗ ಛಾಯಾಚಿತ್ರದಲ್ಲೂ ಅವ್ರ ಹೆಸರು ಇರ್ಬೇಕಾಗತ್ತೆ. ಆದ್ರೆ ಅಲ್ಲಿ ಅವ್ರ ಹೆಸರು ಇರೋದಿಲ್ಲ, ಖಾಲಿ ಇರುತ್ತೆ. ಅಲ್ಲೇ ಅಲ್ಲೇ ಅಧಿಕಾರಿಗಳು ಬಡವರ ಪಾಲಿಗೆ ಬರುವಂತಹ ಹಣಕ್ಕೆ ಕನ್ನ ಹಾಕ್ತಾ ಇದ್ದಾರೆ, ಅವರ ಹೊಟ್ಟೆಯನ್ನ ಅವರು ತುಂಬಿಸ್ಕೊಳ್ತಾ ಇದ್ದಾರೆ. ಹಾಜರಾತಿಯಲ್ಲಿ ಮಹಿಳೆ ಹಾಗೆ ಎನ್ ಎಂ ಎಂ ಎಸ್ ಹಾಜರಾತಿಯಲ್ಲಿ ಪುರುಷರ ಚಿತ್ರ ಪ್ರತ್ಯಕ್ಷ ಆಗುತ್ತೆ. ಇದು ಹೇಗ್ ಸಾಧ್ಯ? ಹಾಜರಾತಿಯಲ್ಲಿ ಯಾರಿರ್ತಾರೆ ಅವ್ರದ್ದು ಇಲ್ಲಿ N N M M S ಹಾಜರಾತಿಯಲ್ಲಿ ಛಾಯಾಚಿತ್ರ ಅವ್ರದ್ದೇ ಇರ್ಬೇಕಾಗತ್ತೆ. ಮಹಿಳೆಯ ಹೆಸರನ್ನ ಯೂಸ್ ಮಾಡ್ಕೊಂಡು, ಅಂದ್ರೆ ಉಪಯೋಗ ಮಾಡ್ಕೊಂಡು ಪುರುಷ ಅಂತ ತೋರಿಸಿ ಅಲ್ಲಿ ಹಣ ಪೀಕ್ತಾ ಇರೋದು ಅಧಿಕಾರಿಗಳ ವರ್ಗ. ಯಾಕೆ ಇಷ್ಟೆಲ್ಲ ಇಲ್ಲಿ ಗೋಲ್ಮಾಲ್ಗಳು ನಡೀತಾ ಇದ್ರು ಅಧಿಕಾರಿಗಳ ವರ್ಗ ಶಾಮೀಲಾಗಿದೆ ಇದ್ರಲ್ಲಿ? ನಾವು ಪ್ರಮುಖವಾಗಿ ಇಲ್ಲಿ ಮಾತಾಡೋದಾದ್ರೆ ಪಿ ಡಿ ಒ ಅವರ ಗಮನಕ್ಕೆ ಇದು ಬರದೇ ಇರುವ ವಿಚಾರವಂತೂ ಅಲ್ವೇ ಅಲ್ಲ. ಇಲ್ಲಿ ಯಾವುದೇ ಹಣ ಸ್ಯಾಂಕ್ಷನ್ ಆದ್ರೂ ಪಿ ಡಿ ಒ ಮುಖಾಂತರವಾಗಿ ಬರಬೇಕು. ಆದ್ರೆ ಇಷ್ಟೆಲ್ಲ ಇಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಛಾಯಾಚಿತ್ರಗಳೇ ಇಲ್ಲಿ ಗೋಲ್ಮಾಲ್ ಆಗ್ತಾ ಇದೆ ಅಂದ್ರೆ ಇದು ಹೇಗ್ ಗೊತ್ತಿರಲ್ಲ ಪಿ ಡಿ ಒ ಅವ್ರಿಗೆ? ಅವರು ಇದ್ರಲ್ಲಿ ಶಾಮೀಲ್ ಆಗಿರ್ಬಹುದಲ್ಲ. ದೃಶ್ಯದಲ್ಲಿ ಬಹಳ ದೃಶ್ಯ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಒಂದ್ ಕಡೆಗೆ ಹೆಸರಿರುತ್ತೆ, ಮತ್ತೊಂದ್ ಕಡೆಗೆ ಛಾಯಾಚಿತ್ರ ಇರಲ್ಲ. ಒಂದ್ ಕಡೆಗೆ ಮಹಿಳೆಯ ಚಿತ್ರ ಇರ ಮಹಿಳೆಯ ಹಾಜರಾತಿ ಇರುತ್ತೆ, ಮತ್ತೊಂದ್ ಕಡೆಗೆ ಪುರುಷನ ಛಾಯಾಚಿತ್ರ ಅಲ್ಲಿ ಬಂದಿರುತ್ತೆ. ಇದು ಸಾಧ್ಯ ಹೇಗಾಗುತ್ತೆ? ಇದೇ ಭ್ರಷ್ಟಾಚಾರ ನಡೀತಾ ಇದೆ. ಇದು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಭ್ರಷ್ಟಾಚಾರ ನಡೀತಾ ಇದೆ. ಇದು ಸರ್ಕಾರದ, ಅಂದ್ರೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಮೊಬೈಲ್ ಮಾನಿಟರಿಂಗ್ ಸಿಸ್ಟಮ್. ಇದು ಬಡ ಜನತೆಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಈ ಯೋಜನೆ ಜಾರಿಯಾಗಿರುತ್ತೆ ಎರಡ್ ಸಾವಿರದ ಐದರಲ್ಲಿ. ಈಗ ನರೇಗಾ ಯೋಜನೆಯ ಅನುಷ್ಠಾನದಲ್ಲಿ ಇಂತಹ ಗೋಲ್ಮಾಲ್ಗಳು ಇಲ್ಲಿ ನಡೀತಾ ಇದೆ. ಈ ಯೋಜನೆಯಡಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಕೂಲಿಕಾರರ ಮಧ್ಯೆ ಯಾವುದೇ ಬಂಡವಾಳಶಾಹಿಗಳ ಹಸ್ತಕ್ಷೇಪ ಇರೋದಿಲ್ಲ. ಆದ್ರೆ ಇಲ್ಲಿ ಯಾರ್ ಬೇಕಾದ್ರೂ ಬಂದು ಛಾಯಾಚಿತ್ರದಲ್ಲಿ ಫೋಟೋ ಹಾಕ್ತಾ ಇದ್ದಾರೆ. ಅಲ್ಲಿ ಕೆಲಸ ಮಾಡೋರೇ ಬೇರೆ ಆಗಿರ್ತಾರೆ, ಇಲ್ಲಿ ಹಾಜರಾತಿಯಲ್ಲೇ ಬೇರೆ ಇರ್ತಾರೆ, ಛಾಯಾಚಿತ್ರದಲ್ಲೇ ಮತ್ತೊಬ್ರು ಇರ್ತಾರೆ, ಇಲ್ಲಾಂದ್ರೆ ಖಾಲಿ ಇರುತ್ತೆ. ಇಲ್ಲಿ ಯಾರ ಹಸ್ತಕ್ಷೇಪನೂ ಇರೋದಿಲ್ಲ. ನೇರವಾಗಿ ಕೂಲಿಕಾರರ ಬ್ಯಾಂಕ್ಗೆ ಹಣ ಹೋಗ್ಬೇಕಾಗಿರುತ್ತೆ. ಈ ಯೋಜನೆಯ ಇಲ್ಲಿ ರೂಲ್ಸ್ ಇರುತ್ತೆ. ಆದ್ರೆ ಇಲ್ಲಿ ಹಾಗಾಗ್ತಾ ಇಲ್ಲ. ಭ್ರಷ್ಟಾಚಾರ. ಅಲ್ಲಿಗೆ ಬಂದು ಕೆಲಸ ಮಾಡೋರೇ ಬೇರೆ ಆಗಿರ್ಬೋದು, ಅವರ ಚಿತ್ರನೇ ಇಲ್ಲಿ ಇರೋದಿಲ್ಲ. ಇಲ್ಲಾಂದ್ರೆ ಬದಲಾ ಬದಲಾಯಿಸ್ತಾರೆ. ಇಲ್ಲಿ ಮಹಿಳೆಯ ಚಿತ್ರ ಇದ್ರೆ ಇಲ್ಲಿ ಪುರುಷನ ಚಿತ್ರ ಹಾಕ್ತಾರೆ, ಪುರುಷ ಇದ್ರೆ ಮಹಿಳೆ ಹಾಕ್ತಾರೆ. ಹೀಗೆ ಬದಲಾವಣೆ ಆಗ್ತಾ ಇದ್ದಾವೆ, ಅವರ ಮನಸ್ಸಿಗೆ ಬಂದ ಹಾಗೆ ಇಲ್ಲಿ ನಡೆಸ್ತಾ ಇದ್ದಾರೆ. ಇದೇ ಭ್ರಷ್ಟಾಚಾರ. ಇಲ್ಲಿ ಎನ್ ಎಂ ಎಂ ಎಸ್ ಹಾಜರಾತಿಯಲ್ಲಿ ತಪ್ಪಾಗಿ ಸೆರೆ ಹಿಡಿದ ಸಿಬ್ಬಂದಿಯ ಮೇಲೆ ಯಾಕೆ ಇಲ್ಲಿ ಕ್ರಮ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು ಆರೋಪ ಕೇಳಿ ಬರ್ತಾ ಇದೆ. ಕಾಮಗಾರಿಯ ಹಾಜರಾತಿಯಲ್ಲಿ ಕಾರ್ಮಿಕರ ಛಾಯಾಚಿತ್ರ ಯಾಕೆ ಗೋಲ್ಮಾಲ್ ಆಗ್ತಾ ಇದೆ? ಹಾಜರಾತಿ ಪಟ್ಟಿಯಲ್ಲಿ ಎರಡು ಜನ ಮಹಿಳೆಯರು, ಆದ್ರೆ ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಯಾವುದೇ ವ್ಯಕ್ತಿ ಇಲ್ಲದ ಛಾಯಾಚಿತ್ರವನ್ನ ತೆಗೆದು ಹಾಜರಾತಿ ಪಡೆದುಕೊಂಡು ಬಂದಂತಹ ಇಲ್ಲಿ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಕ್ಲಿಯರ್ ಕಟ್ ಆಗಿ ತೋರಿಸ್ತಾ ಇದ್ದೀವಿ ನಿಮ್ಗೆ. ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಈರನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಈರನಗೌಡ, ಈಗ ಇಲ್ಲಿ ನರೇಗಾ ಯೋ ನರೇಗಾ ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ ನಡೀತಾನೆ ಇದೆ ಅಲ್ಲ, ಇದು ಬಡವರ ಪಾಲಿಗೆ ಇಲ್ಲಿ ಕನ್ನ ಬೀಳ್ತಾ ಇದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಜರಾತಿಯಲ್ಲಿ ಮಹಿಳೆ ಇರ್ತಾರೆ, ಆದ್ರೆ ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಪುರುಷನ ಚಿತ್ರ ಪ್ರತ್ಯಕ್ಷ ಆಗುತ್ತೆ. ಹೇಗ್ ಸಾಧ್ಯ ಇದು?
ಸ್ಮಿತಾ, ಇದು ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ಗ್ರಾಮ ಪಂಚಾಯತಿ ಈ ರೀತಿ ನಡೀತಾ ಇದೆ ಸ್ಮಿತಾ. ಕಳೆದ ಬಾರಿ ನಾವು ಒಂದು ಹದಿನೈದು ದಿನಗಳ ಹಿಂದೆ ಒಂದು ಗ್ರಾಮ ಪಂಚಾಯತಿ ಎನ್ ಎಂ ಎಸ್ ಹಾಜರಾತಿ ಬಗ್ಗೆ ಒಂದು ಸುದ್ದಿ ಪ್ರಸಾರ ಮಾಡಿದ ನಂತರ ಸರ್ಕಾರಕ್ಕೆ ಅಮೌಂಟ್ ಅನ್ನು ತುಂಬಿದರು. ಆದ್ರೆ ಈ ಹಾಜರಾತಿಯನ್ನು ಅಪ್ಡೇಟ್ ಮಾಡಿದಂತ ಸಿಬ್ಬಂದಿಗಳ ಮೇಲೆ ಇವತ್ತಿನವರೆಗೂ ಕ್ರಮ ಆಗ್ತಾ ಇಲ್ಲ ಕಳೆದ ಗ್ರಾಮ ಪಂಚಾಯತಿ. ಅದೇ ರೀತಿ ಈಗ ಮತ್ತೊಂದು ಇವತ್ತು ನಾವು ನೋಡ್ತಾ ಹೋದ್ರೆ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮ ಪಂಚಾಯತಿಯಲ್ಲಿ ಅಂಬಡಗಟ್ಟಿ ಗ್ರಾಮದ ಕೆಂಪು ಕೆರೆ ಆಳ ಹೆಚ್ಚಿಸುವ ಕಾಮಗಾರಿಯಲ್ಲಿ
ಹ್ಮ್ ಹ್ಮ್
ಮಹಿಳೆ ಹೆಸರು ಎರಡು, ಛಾಯಾಚಿತ್ರ ಖಾಲಿ. ಅಂದ್ರೆ ಎನ್ ಎಂ ಎಂ ಎಸ್ ಹಾಜರಾತಿಯಲ್ಲಿ ಕೆಲಸಕ್ಕೆ ಯಾರು ಬರ್ತಾರೆ ಅವರದೇ ಹಾಜರಾತಿ ಇರಬೇಕು.
ಹ್ಮ್
ಆದ್ರೆ ಈ ಅಂಬಡಗಟ್ಟಿ ಗ್ರಾಮ ಪಂಚಾಯತಿಯಲ್ಲಿ ತುಂಬಾ ಭ್ರಷ್ಟಾಚಾರ ಕಾಣ್ತಾ ಇದೆ ಎಂದು ಇಲ್ಲಿ ಕಾಣಬಹುದು. ಮಹಿಳೆ ಎರಡು ಹೆಸರಿದೆ, ಆದ್ರೆ ಛಾಯಾಚಿತ್ರ ಖಾಲಿ ಇದೆ. ಇದೇ ಕಾಮಗಾರಿಯಲ್ಲಿ ಇನ್ನೊಂದು ನೋಡ್ತಾ ಹೋದ್ರೆ ಇದರಲ್ಲಿ ಕೂಡ ಛಾಯಾಚಿತ್ರ ಒಬ್ಬ ಪುರುಷ, ಆದ್ರೆ ಹಾಜರಾತಿಯಲ್ಲಿ ಮಹಿಳೆ ಹೆಸರು. ಇವೆಲ್ಲವನ್ನು ನೋಡ್ತಾ ಹೋದಂತೆ ಈ ಎನ್ ಎಂ ಎಂ ಎಸ್ ಹಾಜರಾತಿ ಅಪ್ಲಿಕೇಶನ್ ತಂದಿದ್ದು ಕೇವಲ ಭ್ರಷ್ಟಾಚಾರಕ್ಕೆ ಅನುವು ಆಗಿದೆ ಅಂತ ಅನ್ಸ್ತಾ ಇದೆ. ಇದೆಲ್ಲವೂ ಕಂಡ್ರು ಕೂಡ ಸ್ಥಳೀಯ ಗ್ರಾಮ ಪಂಚಾಯತಿ ಆಡಳಿತಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇವರ ಗಮನಕ್ಕೆ ಇದು ಬಾರದೆ ಯಾವುದೇ ರೀತಿ ನಡೆಯುವುದಿಲ್ಲ. ಯಾಕಂದ್ರೆ ಇವರು ತಮ್ಮ ಕೊಟ್ಟ ಮೇಲೆ ಇದು ಸರ್ಕಾರನ ಅನುದಾನ ಬಿಡುಗಡೆ ಆಗುತ್ತೆ.
ಅಲ್ಲ, ಈ ವಿಚಾರ ಪಿ ಡಿ ಅವ್ರಿಗೆ ಗೊತ್ತಿರುತ್ತೆ.
ಆದ್ರೆ ಅಧಿಕಾರಿ ಶಾಮೀಲ್ ಇದಾರ ಅಂತ ಅನ್ಸುತ್ತೆ ಇದರಲ್ಲಿ
ಎಸ್ ಈರನಗೌಡ, ಈ ವಿಚಾರ ಪಿ ಡಿ ಅವ್ರಿಗೆ ಗೊತ್ತೇ ಇರುತ್ತೆ. ಸೊ ಅವರು ಇದರಲ್ಲಿ ಶಾಮೀಲ್ ಆಗಿರ್ಬೋದು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್. ಸ್ಮಿತಾ,
ಈಗ ಪಿ ಡಿ ಅವ್ರಿಗೆ ಈ ವಿಚಾರ ಗೊತ್ತೇ ಇರುತ್ತೆ, ಇಲ್ಲಿ ಗೋಲ್ಮಾಲ್ ಆಗ್ತಾ ಇರೋದು.
ಅಂದ್ರೆ ಇದು ಯಾವ ರೀತಿ ಅಂದ್ರೆ ಗ್ರಾಮ ಕಾಯಕ ಅಲ್ಲಿ ಮತ್ತೆ ಸಿಬ್ಬಂದಿಗಳು ಇದನ್ನು ಫೋಟೋ ಅಪ್ಲೋಡ್ ಮಾಡ್ತಾರೆ.
ಹ್ಮ್
ಕಂಪ್ಯೂಟರ್ ಅಪ್ಲೋಡ್ ಫೋಟೋ ಅಪ್ಲೋಡ್ ಮಾಡಿದ ನಂತರ ಇದನ್ನ ಪಿ ಡಿ ಅವರು ತಂಬ್ ಕೊಡ್ಬೇಕು. ತಂಬ್ ಕೊಟ್ಟ ಮೇಲೆ ಇದು ಹಣ ಸ್ಯಾಂಕ್ಷನ್ ಆಗುತ್ತೆ. ಬಟ್ ತಂಬ್ ಕೊಡುವಾಗ ಈಗ ಪಿ ಡಿ ಅವರು ಯಾಕೆ ಇದನ್ನ ಗಮನಿಸುವುದಿಲ್ಲ?
ಹ್ಮ್
ಏನು ಇವ್ರ ಕಣ್ಣು ಕಾಣದಂತೆ ಇವರು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆ ಕಾಣ್ತಾ ಇದೆ ಸ್ಮಿತಾ.
ಅದನ್ನೇ ಅದನ್ನೇ ಹಾ ಅಲ್ಲ, ಇವರು ಇದ್ರಲ್ಲಿ ಶಾಮೀಲ್ ಇರ್ಬೋದು ಅನ್ನೋದು ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ.
ಹಂಡ್ರೆಡ್ ಪರ್ಸೆಂಟ್ ಮೇಲ್ನೋಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಂಡೇ ಕಾಣುತ್ತೆ ಇದ್ರಲ್ಲಿ. ಯಾಕಂದ್ರೆ ಇವ್ರು ತಮ್ಮ ಕೊಟ್ಟಾಗ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ ಅಂದ್ರೆ ಮೇಲಧಿಕಾರಿಗಳು ಕಣ್ಣು ಕಾಣದಿದ್ದಾರೆ ಅಂದ್ರೆ ಇದ್ರ ಶಾಮಿಲ್ ಇದ್ದಂಗೆ ಅನ್ಸುತ್ತೆ.
ಹ್ಮ್ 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 ಎಸ್, ಇದಕ್ಕೆ ಮುಕ್ತಿ ಯಾವಾಗ ಅಂತ, ಇದಕ್ಕೆ ಬ್ರೇಕ್ ಹೇಗ್ ಬೀಳ್ಬಹುದು ಅಂತ?
ಇದು ಮುಕ್ತಿ ಮೇಲಧಿಕಾರಿಗಳ ಈ ಈ ಭ್ರಷ್ಟಾಚಾರ ಆದಂತ ಗ್ರಾಮ ಪಂಚಾಯತಿ ಮೇಲೆ ಮತ್ತೆ ಫೋಟೋ ಅಪ್ಲೋಡ್ ಮಾಡಿದಂತ ಸಿಬ್ಬಂದಿಗಳ ಮೇಲೆ ಸೂಕ್ತವಾದ ಕ್ರಮ ಆದಾಗ ಮಾತ್ರ ಇದು ಕೆಲವು ಬದಲಾವಣೆಗಳಾಗಕ್ಕೆ ಸಾಧ್ಯ. ಈಗಾಗಲೇ ನಾವು ಬೈಲಹೊಂಗಲ ತಾಲೂಕಿನಲ್ಲಿ ಕೆ- ಒಂದು ಪಂಚಾಯತಿ ಸುದ್ದಿ ಮಾಡಿದಾಗ ಅಲ್ಲ ಆಲ್ಮೋಸ್ಟ್ ಈ ಬೈಲಹೊಂಗಲ ತಾಲೂಕಿನ ಕೆಲವು ಪಂಚಾಯತಿಗಳಲ್ಲಿ ಬದಲಾವಣೆ ಕಾಣ್ತಾ ಇದೆ ನಮಗ. ಈ ಬದಲಾವಣೆ ಕಾರಣ ನಮ್ಮ Amoggh Tv ಎಂದು ಹೇಳಬಹುದು.
ಹ್ಮ್ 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 ಎಸ್, ಓಕೆ ಈರನಗೌಡ, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ.
ಸ್ಮಿತಾ.
ಎಸ್, ಈ ರೀತಿ ತಪ್ಪು ಮಾಡಿದಂತಹ ಕೆಲಸಗಳು ಏನಿಲ್ಲಿದ ಇದಾವೆ ಅಧಿಕಾರಿಗಳ ವರ್ಗ ಮಾಡ್ತಾ ಇರೋದು, ಈ ಪಂಚಾಯತ್ ಸಿಬ್ಬಂದಿಯ ಮೇಲೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇನ್ನು ಮುಂದೆ ಆದ್ರೆ ಈಗ್ಲಾದ್ರೂ ಕ್ರಮವನ್ನ ತೆಗೆದುಕೊಳ್ತಾರಾ ಇಲ್ವಾ ಅನ್ನೋದು ಕಾದು ನೋಡ್ಬೇಕಿದೆ.